My life my rules, ಇದು ನನ್ನ ಜೀವನ, ನಾನು ಹೇಗೆ ಬೇಕಾದರೂ ಬದುಕ್ತೀನಿ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಇದರಲ್ಲಿ ತಪ್ಪೇನಿಲ್ಲ. ಸ್ವತಂತ್ರ ಅನ್ನೋದು ಎಲ್ರಿಗೂ ತುಂಬ ಅಂದರೆ ತುಂಬಾ ಮುಖ್ಯ. ಇಲ್ಲಿ ಎಲ್ರಿಗೂ ಸ್ವತಂತ್ರ ಇದೆ, ಯಾರು ಹೇಗೆ ಬೇಕಾದರೂ ಬದುಕ್ಬೋದು. ಒಬ್ಬ ವ್ಯಕ್ತಿ ನಮಗೆ ಇಷ್ಟವಿಲ್ಲದ ರೀತಿಯಲ್ಲಿ ಬದುಕ್ತಾ ಇದ್ದಾನೆ ಅಂತಂದರೆ, ನೀನು ಹಿಂಗೆ ಯಾಕೆ ಬದುಕ್ತಾ ಇದೆಯಾ ಅಂತ ಕೇಳೋ ರೈಟ್ಸ್ ನಮಗೆ ಯಾರಿಗೂ ಇಲ್ಲ. ಯಾಕಂದರೆ ಅವನನ್ನು ನಾವು ಸೃಷ್ಟಿ ಮಾಡಿಲ್ಲ, ಅವನಿಗೆ ಜೀವನನ ನಾವು ಕೊಟ್ಟಿಲ್ಲ. ಹಾಗಾಗಿ ಏನೋ ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳ್ಬೋದು ಅಷ್ಟೇ, ಅದನ್ನು ತಗೊಳ್ಳೋದು ಬಿಡೋದು ಅದು ಅವರಿಗೆ ಬಿಟ್ಟಿದ್ದು. ಇರಲಿ ನೋಡಿ, ಈ ಒಂದು ಸ್ವತಂತ್ರ ಅನ್ನೋದಿದೆಯಲ್ವಾ, ಇದ್ರ ಬಗ್ಗೆ ನಾವು ಸ್ವಲ್ಪ ಗಾಢವಾಗಿ ಯೋಚನೆ ಮಾಡಬೇಕು. ಇಲ್ಲಿ ನನ್ನ ಜೀವನ ಇದು ನನ್ನ ಇಷ್ಟ ಅಂತ ಹೇಳ್ತಾ ಇದ್ದೀವಿ ಅಂತ ಅಂದರೆ ಬರೀ ನಮ್ಮ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಎಂಟೈರ್ ಜೀವನದ ಬಗ್ಗೆ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಇದನ್ನು ತುಂಬ ಗಮನಿಸಬೇಕು, ಎಂಟೈರ್ ಜೀವನದ ಬಗ್ಗೆ ಹೇಳ್ತಾ ಇದ್ದೀವಿ. ಹಾಗಾಗಿ ಯಾರಿಗೆ ಈ ಒಂದು ಯೋಚನೆ ಇರುತ್ತೋ ಕೆಲವೊಂದು ಸಲ ಇವರು ತುಂಬ ದುರಂಕಾರಕ್ಕೆ ಹೋಗ್ಬೋದು, ತುಂಬ ವಿನಾಶಕ್ಕೆ ಹೋಗ್ಬೋದು. ಯಾಕೆಂದರೆ ನೋಡಿ, ಯಾರು ಈ ರೀತಿ ಭಾವಿಸ್ತಾರೋ, ಜ್ಞಾನವಿಲ್ಲದೆ ಯಾರು ಈ ರೀತಿ ಭಾವಿಸ್ತಾರೋ ಇವ್ರು ಅನ್ಕೊತಾರೆ ಎಲ್ಲವೂ ನನ್ನ ಕೈಯಲ್ಲಿದೆ ಅಂತ ಹೇಳಿ. ಆದರೆ ವಾಸ್ತವದಲ್ಲಿ ಎಲ್ಲವೂ ನಮ್ಮ ಕೈಯಲ್ಲಿ ಇಲ್ಲ. ನೋಡಿ, ಅದಕ್ಕೆ ಹೇಳೋದು ಜೀವನನ ಹೇಗೆ ಬದುಕಬೇಕು ಅಂದರೆ ಜ್ಞಾನವನ್ನು ಗಳಿಸುವುದರ ಮುಖಾಂತರ ಬದುಕಬೇಕಂತೆ. ಯಾಕಂದರೆ ಜ್ಞಾನ ನಮಗೆ ತಿಳಿಸುತ್ತೆ ಹೇಗೆ ಬದುಕಬೇಕು ಅಂತ ಹೇಳಿ. ಹಾಗಾಗಿ ಜ್ಞಾನ ಅನ್ನೋದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡಿ, ನಮಗೆ ಕೆಲವೊಂದಕ್ಕೆ ಸ್ವಾತಂತ್ರ್ಯ ಇದೆ, ಇನ್ನು ಕೆಲವೊಂದಕ್ಕೆ ನಮಗೆ ಸ್ವಾತಂತ್ರ್ಯ ಇಲ್ಲ. ಯಾವುದಕ್ಕೆ ಸ್ವಾತಂತ್ರ್ಯ ಇದೆ, ಯಾವುದನ್ನು ನಾವು ಇಷ್ಟ ಬಂದಂಗೆ ಮಾಡ್ಬೋದು ಅಂತಂದರೆ ನೋಡಿ, ಇವಾಗ ಸಾಮಾನ್ಯವಾಗಿ ನಾವು ಹೇಳ್ತಾನೆ ಇರ್ತೀವಿ ಮನೇಲಿ ಸಣ್ಣ ಪುಟ್ಟ, ಅಮ್ಮ ನನಗೆ ಆ ಅಡುಗೆ ಅಂದರೆ ಇಷ್ಟ, ನೀನು ಅದನ್ನೇ ಮಾಡಬೇಕು, ನಾನು ಅದನ್ನು ಮಾತ್ರ ತಿನ್ನೋದು ಅಂತ ಹೇಳ್ತಾ ಇರ್ತೀವಿ. ಇದು ಏನು ತಪ್ಪಲ್ಲ. ಮತ್ತು ಆಮೇಲೆ ಜಾಬು, ಮನೆಯವರೇ ಒಂದು ಹೇಳ್ತಾ ಇರ್ತಾರೆ ನಮಗೆ, ಇಲ್ಲ ನನಗೆ ಆ ಒಂದು ಜಾಬ್ ಇಷ್ಟ ಇಲ್ಲ, ನನಗೆ ಇಷ್ಟವಾಗಿರೋ ಜಾಬನ್ನೇ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತೀವಿ. ಇದು ಏನು ತಪ್ಪಲ್ಲ. ಮತ್ತು ಮದುವೆ ವಿಷಯನೂ ಕೂಡ ಮನೆಯವರು ಇಲ್ಲ ನೀನು ಆ ಹುಡುಗಿ ಆಗು, ಇಲ್ಲ ನೀನು ಈ ಹುಡುಗನಾಗು ಅಂತಂದು ಹೇಳ್ತಾನೆ ಇರ್ತಾರೆ. ಆದರೆ ನಮಗೆ ಯಾರು ಇಷ್ಟ ಆಗ್ತಾರೋ ಅವರನ್ನು ನಾವು ಮದುವೆ ಆಗ್ತೀವಿ ಅಂತ ಹೇಳ್ತೀವಿ. ಕೆಲವೊಂದು ಸಲ ಮನೆಯವರು ಇವನಿಗೆ ಎಷ್ಟು ದುರಂಕಾರ ಅಂತ ಅನ್ಕೊತಾರೆ. ಆ ಥರ ಅಂದ್ಕೊಂಡ್ರೆ ಅದು ಅವ್ರ ತಪ್ಪು, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನೋಡಿ, ಒಬ್ಬ ವ್ಯಕ್ತಿ ಜೀವನನ ಕಟ್ಕೊತಾ ಇದ್ದಾನೆ ಅಂತಂದರೆ ಅವು ಎಲ್ಲವೂ ಅವನ ಒಂದು ಇಚ್ಛೆಯಿಂದ ಆಗಬೇಕಾಗುತ್ತೆ. ಯಾವಾಗ ಅವನ ಸ್ವಂತ ಇಚ್ಛೆಯಿಂದ ಅವನು ತನ್ನ ಜೀವನವನ್ನು ರೂಪಿಸ್ಕೊತಾನೋ ಆವಾಗ ಅವನಿಗೆ ಸರಿ ತಪ್ಪುಗಳು ಗೊತ್ತಾಗ್ತಾ ಹೋಗ್ತವೆ. ಜೀವನಿಗೆ ಅವನಿಗೆ ನಿಜವಾದ ಒಂದು ಪಾಠಗಳನ್ನು ಕಲಿಸುತ್ತೆ. ಇವಾಗ ನೋಡಿ, ಒಬ್ಬ ವ್ಯಕ್ತಿ ತನ್ನ ಸ್ವಂತ ಇಚ್ಛೆಯಿಂದ ಯಾವ್ದಾದ್ರು ಒಂದು ಕೆಲಸ ಮಾಡಿದಂತ ಅಂದ್ಕೊಳ್ಳಿ, ಅದು ಯಾವುದೋ ಒಂದು ರೀತಿಯಲ್ಲಿ ತಪ್ಪಾಯಿತು, ಏನೋ ಒಂದು ನಷ್ಟ ಆಯಿತು, ಆವಾಗ ವ್ಯಕ್ತಿಗೆ ಚೆನ್ನಾಗಿ ಅರಿವಿಗೆ ಬರುತ್ತೆ, ಹೌದು ಇದು ಒಂದು ತಪ್ಪು, ನಾನು ಇದನ್ನು ಮಾಡಬಾರ್ದು ಅಂತ ಹೇಳಿ. ಹಾಗಾಗಿನೇ ಈ ಒಂದು ಪ್ರಜ್ಞೆ ಬರಬೇಕು ಅಂತಂದರೆ ವ್ಯಕ್ತಿ ಪ್ರತಿಯೊಂದನ್ನು ತನ್ನ ಸ್ವಂತ ಇಚ್ಛೆಯಿಂದ ಮಾಡಬೇಕಾಗುತ್ತೆ.
ನೋಡಿ, ಇವುಗಳಿಗೆಲ್ಲ ಸ್ವಾತಂತ್ರ್ಯ ಇದೆ. ನಾವು ಊಟ ಮಾಡೋದು, ಮತ್ತು ನಿದ್ದೆ ಮಾಡೋದು, ಆಮೇಲೆ ಮದುವೆ ಆಗೋದು, ಯಾವ ರೀತಿ ಕೆಲಸ ಮಾಡಬೇಕು, ಮತ್ತು ನಾವು ಯಾವ ರೀತಿ ಮಾತಾಡಬೇಕು, ನಾವು ಎಲ್ಲಿ ಹೇಗಿರಬೇಕು, ಇವುಗಳಿಗೆಲ್ಲ ಸ್ವಾತಂತ್ರ್ಯ ಇದೆ. ಆದರೆ ಇನ್ನು ಕೆಲವೊಂದಕ್ಕೆ ನಮಗೆ ಸ್ವಾತಂತ್ರ್ಯ ಇಲ್ಲ, ಅವುಗಳ ಮೇಲೆ ಅಧಿಕಾರನೂ ಕೂಡ ಇಲ್ಲ. ಆದರೂ ಅವು ನಮ್ಮನ್ನು ಬದುಕಿಸ್ತಾ ಇದ್ದಾವೆ. ಅವು ಯಾವಂದ್ರೆ ನೋಡಿ, ಇವಾಗ ನಮಗೊಂದು ಹಾರ್ಟ್ ಇದೆ ಅಲ್ವಾ, ಅದು ನಮ್ಮ ಹಾರ್ಟ್ ಬೀಟ್ ಯಾವಾಗಲೂ ಹೊಡಿತಾ ಇರುತ್ತೆ. ಅದಕ್ಕೆ ನಾವೇನಾದ್ರು ಆರ್ಡ್ರ್ ಮಾಡಿದ್ದೀವಾ, ನಾವೇನಾದ್ರು ಟೈಮನ್ನು ಫಿಕ್ಸ್ ಮಾಡಿದ್ದೀವಾ, ಅದು ನಾವು ಹೇಳ್ದಂಗೆ ಕೇಳುತ್ತಾ? ಅದು ಇಲ್ಲ, ಅದು ಯಾವಾಗಲೂ ಹೊಡ್ಕೊತಾನೆ ಇರುತ್ತೆ. ಅದು ನಮಗೆ ಪ್ರಜ್ಞೆಗೆ ಇರೋದಿಲ್ಲ. ಅದು ಹೊಡ್ಕೊತ ಇರೋದ್ರಿಂದನೇ ನಾವು ಬದುಕ್ತಾ ಇದ್ದೀವಿ. ಅದೇನಾದ್ರು ಸ್ಟಾಪ್ ಆಯಿತು ಅಂದರೆ ನಮ್ಮ ಕತೆ ಮುಗೀತು ಅಂತ ಅರ್ಥ. ಆಮೇಲೆ ನೋಡಿ, ಇನ್ನೊಂದು ಆಶ್ಚರ್ಯಕರವಾದ ವಿಷಯ ಏನು ಅಂತಂದರೆ, ನಾವು ನಿದ್ದೆಲಿರ್ತೀವಲ್ವಾ, ನಾವು ನಿದ್ದೆಲಿದ್ದಾಗ ನಮಗೆ ಯಾವುದೇ ರೀತಿಯಾದ ಪ್ರಜ್ಞೆ ಕೂಡ ಇರೋದಿಲ್ಲ. ಆದರೂ ನಾವಲ್ಲಿ ಉಸಿರಾಡ್ತಾ ಇರ್ತೀವಿ. ಇದು ಒಂದು ದೊಡ್ಡದೊಂದು ಅದ್ಭುತ. ಇದು ಈ ಒಂದು ಉಸಿರಾಟದ ಕ್ರಿಯೆ ಇದೆ ಅಲ್ವಾ, ಇದು ಕೂಡ ನಮ್ಮ ಕೈಯಲ್ಲಿಲ್ಲ. ಮತ್ತು ಇನ್ನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಇವಾಗ ನೋಡಿ, ಒಬ್ಬ ರೈತ ಒಂದು ಬೀಜ ಬಿತ್ತಿದ್ದ ಅಂತ ಅಂದ್ಕೊಳ್ಳಿ. ಹೊಲದಲ್ಲಿ ಬೀಜ ಬಿತ್ತೋದು ಅಷ್ಟೇ ಒಬ್ಬ ರೈತನ ಕೆಲಸ. ಮಳೆ ಬರ್ಸೋದು ಅವನ ಕೈಯಲ್ಲಿಲ್ಲ. ಮಳೆಗೋಸ್ಕರ ಆ ವ್ಯಕ್ತಿ ಕಾಯಬೇಕಾಗುತ್ತೆ. ಹಾಗಾಗಿ ಇದು ಕೂಡ ನಮ್ಮ ಕೈಯಲ್ಲಿಲ್ಲ. ಮತ್ತು ಆಮೇಲೆ ಇಲ್ಲಪ್ಪ, ನಮ್ಗೆ ತುಂಬ ಸೆಕೆ ಆಗ್ತಾ ಇದೆ, ಸೂರ್ಯನ ಸ್ವಲ್ಪ ಹಿಂದೆ ಸರಿಸೋಣ, ಇದನ್ನೆಲ್ಲ ಮಾಡೋಕ್ಕಾಗುತ್ತೆ ನಮಗೆ? ಇಲ್ಲ. ಹಾಗಾಗಿ ನೋಡಿ, ಕೆಲವೊಂದು ನಮ್ಮನ್ನು ಬದುಕಿಸ್ತಾ ಇದ್ದಾವೆ, ನಮಗೆ ಜೀವನ ಮಾಡೋದಕ್ಕೆ ತುಂಬ ಸಹಾಯ ಮಾಡ್ತಾ ಇದ್ದಾವೆ. ಆದರೆ ಅವುಗಳ ಮೇಲೆ ಯಾವುದೇ ರೀತಿಯಾದ ಅಧಿಕಾರ ಇಲ್ಲ. ಬಟ್ ಅವು ಇಲ್ಲ ಅಂದರೆ ನಮಗೆ ಜೀವನ ಇಲ್ಲ ಅಲ್ವಾ? ಹಾಗಾಗಿ ಎಂಟೈರ್ ಜೀವನ ತಗೊಂಡ್ರೆ ಎಲ್ಲವೂ ನಮ್ಮ ಕೈಯಲ್ಲಿ ಇಲ್ಲ, ಕೆಲವೊಂದು ಮಾತ್ರ ಇದ್ದಾವೆ. ಸೊ ಇದರಿಂದ ನಾವು ಏನು ಗ್ರಹಿಸಬೇಕು ಅಂತಂದರೆ, ಇದ್ರ ಹಿಂದೆ ಒಂದು ಶಕ್ತಿ ಇದೆ, ಆ ಒಂದು ಶಕ್ತಿನೇ ನಮ್ಮನ್ನು ನಡೆಸ್ತಾ ಇದೆ, ನಮಗೆ ಒಂದು ಜೀವನ ಕೊಟ್ಟಿದೆ ಅಂತ ನಾವಿಲ್ಲಿ ಗ್ರಹಿಸಬೇಕಾಗುತ್ತೆ. ಇದು ಒಂದು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ಒಂದು ಶಕ್ತಿಯನ್ನೇ ನಾವು ಭಗವಂತ ಅಂತ ಹೇಳ್ತೀವಿ. ಬೇರೆಯವರು ಬೇರೆ ಬೇರೆ ಭಾಷೆಯಲ್ಲಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಆದರೆ ಸತ್ಯ ಏನು ಅಂದರೆ ಎಲ್ರಿಗೂ, ಅವರು ಯಾವುದೇ ಭಾಷೆ ಆಗಲಿ, ಯಾವುದೇ ಧರ್ಮ ಆಗಲಿ, ಯಾವುದೇ ಮತ ಆಗಲಿ, ಅವರು ಯಾರೇ ಆಗಿರಲಿ, ಈ ಭೂಮಿ ಮೇಲೆ ವಾಸ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಶಕ್ತಿ ಒಂದೇ ಇರುತ್ತೆ. ದೇವರು ಒಬ್ಬನೇ ಇದ್ದಾನೆ. ಆ ಒಂದು ಶಕ್ತಿಯೇ ನಮ್ಮನ್ನೆಲ್ಲ ನಡೆಸ್ತಾ ಇದೆ. ನೋಡಿ, ಈ ಒಂದು ಸತ್ಯ ಗೊತ್ತಾಯಿತು ಅಂದರೆ ವ್ಯಕ್ತಿಗೆ ದುರಂಕಾರ ಅನ್ನೋದಕ್ಕೂ ಕಡಿಮೆ ಆಗುತ್ತೆ. ನೋಡಿ, ದುರಂಕಾರ ಯಾವಾಗ ಕಡಿಮೆ ಆಗುತ್ತೆ? ಆವಾಗ ವ್ಯಕ್ತಿ ಎಲ್ಲವನ್ನು ಕಲೀಲಿಕ್ಕೆ ಶುರು ಮಾಡ್ತಾನೆ. ಅವನಿಗೆ ಅನೇಕ ವಿಷಯಗಳು ಗೊತ್ತಾಗ್ತವೆ, ಜೀವನದ ಒಂದು ಅರ್ಥ ಗೊತ್ತಾಗುತ್ತೆ. ಯಾರು ಇಂಥ ಒಂದು ಜ್ಞಾನನ ಗಳಿಸೋದಿಲ್ವೋ, ಯಾವಾಗಲೂ ದುರಂಕಾರದಲ್ಲಿ ಇರ್ತಾರೋ, ಅವರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ಅವರು ತುಂಬ ವಿನಾಶಕ್ಕೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನೋಡಿ, ಇವಾಗ ಇವಾಗ ನನಗೆಲ್ಲ ಗೊತ್ತಿದೆ ಅಂತ ನಾನು ಅಂದ್ಕೊಂಡೆ ಅಂದ್ಕೊಳ್ಳಿ, ಓಕೆನಾ? ಈಗ ನನ್ನ ಹತ್ರ ನನ್ನ ಮುಂದೆ ಯಾರೋ ಏನೋ ಹೇಳ್ತಾ ಇದ್ರು ಅಂತಂದರೆ ಅದರಲ್ಲಿ ಎಷ್ಟೇ ಸತ್ಯಗಳಿರಲಿ ಅವು ನನ್ನ ತಲೆಗೆ ಹೋಗೋದಿಲ್ಲ. ಯಾಕೆಂದರೆ ನಾನೊಂದು ಗೆರೆ ಹಾಕ್ಕೊಂಡಿರ್ತೀನಿ, ಇಲ್ಲ ನನಗೆಲ್ಲ ಗೊತ್ತು ಅಂತ ಹೇಳಿ. ಹಾಗಾಗಿ ನಾನು ಯಾವಾಗ ಇಂಥ ಒಂದು ಗೆರೆ ಹಾಕ್ಕೊತೀನೋ ಆವಾಗ ಯಾವುದೇ ವಿಷಯಗಳು ನನಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಇದನ್ನು ಸರಿಸಬೇಕು, ಸಂಪೂರ್ಣವಾಗಿ ಸರಿಸಬೇಕು. ಇದನ್ನು ಸಂಪೂರ್ಣವಾಗಿ ಸರಿಸಿದಾಗ ಮಾತ್ರ ಜೀವನದ ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಹಾಗಾಗಿನೇ ಜೀವನವನ್ನು ನಮ್ಮ ಇಷ್ಟ ಬಂದಂಗೆ ಬದುಕ್ಬೋದು, ಏನೂ ತೊಂದರೆ ಇಲ್ಲ. ಅದನ್ನು ಜ್ಞಾನದ ರೀತಿಯಲ್ಲಿ ನಾವು ಅದನ್ನು ತಗೊಂಡು ಹೋಗಬೇಕಾಗುತ್ತೆ. ಹೌದು, ನಾನು ಒಂದು ಶಕ್ತಿಯ ಅಡಿಯಲ್ಲಿ ನಾನು ಬದುಕ್ತಾ ಇದ್ದೀನಿ, ಎಲ್ಲವೂ ನನ್ನ ಕೈಯಲ್ಲಿಲ್ಲ. ಇವಾಗ ನೋಡಿ, ನಾನು ಸಾಯಬೇಕು ಅಂತಂದರೆ ಇಂಥ ಟೈಮಿಗೆ ನಾನು ಹೀಗೆ ಸಾಯಬೇಕು ಅಂತ ನಾವು ಅಂದ್ಕೊಳ್ಳೋ ಒಂದು ಸ್ವಾತಂತ್ರ್ಯ ಇಲ್ಲ ನಮಗೆ. ಅದು ಹೇಗೆ ಬರುತ್ತೆ ಏನೋ ನಮಗೂ ಕೂಡ ಗೊತ್ತಿಲ್ಲ. ಹಾಗೆ ನೋಡಿ, ಜೀವನ ಈ ರೀತಿ ಇರಬೇಕಾದ್ರೆ ಇವು ಎಲ್ಲವೂ ನನ್ನ ಕೈಯಲ್ಲಿದೆ, ನಾನು ಹೆಂಗೆ ಬೇಕಾದರೂ ಬದುಕ್ತೀನಿ, ನನ್ನ ಇಷ್ಟ ಅನ್ನೋದು ಎಷ್ಟು ಸರಿ? ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ. ಹಾಗಾಗಿನೇ ಈ ಒಂದು ಗೆರೆನ ತೆಗೆದು ಬಿಡಬೇಕು. ಓಪನ್ ಮೈಂಡೆಡ್ ಆಗಿರಬೇಕು. ಏನು ಗೊತ್ತಾ, ಹರಿಯೋ ನೀರು ಥರ ಇರಬೇಕು, ನಿಂತ ನೀರು ಥರ ಆಗಬಾರ್ದು. ನಿಂತ ನೀರಲ್ಲಿ ಕೀಟಗಳು ಹುಳುಗಳು ಜಾಸ್ತಿ ಇರ್ತವೆ. ನಿಂತ ನೀರನ್ನು ಯಾರು ಯೂಸ್ ಮಾಡೋದಿಲ್ಲ. ಆದರೆ ಹರಿಯೋ ನೀರು ನೋಡಿ ಯಾವಾಗಲೂ ಸ್ವಚ್ಛವಾಗಿರುತ್ತೆ, ಅದು ಉಪಯೋಗಕ್ಕೆ ಬರುತ್ತೆ ಜನರಿಗೆ. ಹಾಗಾಗಿ ನಾವು ಕೂಡ ಯಾವಾಗಲೂ ಕಲಿತಾ ಇದ್ದರೆ, ಜ್ಞಾನವನ್ನು ಗಳಿಸ್ತಾ ಇದ್ದರೆ, ಜೀವನದ ಬಗ್ಗೆ ತಿಳ್ಕೊತಾ ಹೋದರೆ ನಮಗೂ ಕೂಡ ಅನೇಕ ವಿಷಯಗಳು ಗೊತ್ತಾಗ್ತವೆ. ಮತ್ತು ನಮ್ಮಲ್ಲಿ ದೇವರ ಮೇಲಿನ ನಂಬಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಭಗವಂತನ ಜ್ಞಾನ ಮತ್ತು ಶಕ್ತಿ ನಮಗೆ ಗೊತ್ತಾಗುತ್ತೆ. ಆಗ ನಾವು ನಮ್ಮನ್ನು ನಾವು ತಗ್ಗಿಸ್ಕೊಂಡು ಜೀವನ ಮಾಡ್ತೀವಿ. ಇಲ್ಲಿ ಯಾವುದು ಶಾಶ್ವತ ಅಲ್ಲ, ಯಾವುದು ಶಾಶ್ವತ ಅಲ್ಲ. ಯಾವಾಗ ಜೀವನ ಕಳೆದೋಗುತ್ತೆ ಅನ್ನೋದೇ ಗೊತ್ತಿಲ್ಲ ನಮಗೆ. ನಾವು ಜೀವನದಲ್ಲಿ ಏನೇನು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅಷ್ಟು ಕೂಡಿಡಬೇಕು, ಇಷ್ಟು ಕೂಡಿಡಬೇಕು ಅಂತ ಏನೆಲ್ಲ ಅನ್ಕೊತೀವಿ. ಎಲ್ಲವನ್ನು ಗಳಿಸಿದ್ರೂ ಕೂಡ ಕೊನೆಗೆ ಏನು ತಗೊಂಡು ಹೋಗೋದಿಲ್ಲ. ಜೀವನ ಹಿಂಗಿರಬೇಕಾದ್ರೆ ಎಲ್ಲವೂ ನಮ್ಮ ಕೈಯಲ್ಲಿದೆ ಅನ್ನೋದು ಎಷ್ಟು ಸರಿ?